akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಕೇಳುಗರಾದ NR Prasad ಅವರೊಂದಿಗೆ ಸಂದರ್ಶನ.
akashabutti ಕಾರ್ಯಕ್ರಮದ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷ ಕೇಳುಗರು, ಹಿರಿಯರು, akashavani ಬಗ್ಗೆ ಅನೇಕ ಸಲಹೆ ಸೂಚನೆಗಳನ್ನು ನೀಡೋರು ಮತ್ತು ಇನ್ನೊಬ್ಬರಿಗೆ ಒಂದಿಷ್ಟು akashavani ಯ ಮಹತ್ವ ಹೇಗೆ, ಎಷ್ಟು ಅಂತಂತ ಹೇಳಿ ತಿಳಿಸುವಂತಹ ವ್ಯಕ್ತಿತ್ವವುಳ್ಳ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅವರೇ NR Prasad ಸರ್. ನಮಸ್ಕಾರ.
Good afternoon, N R Prasad from Rajajinagar. ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿರೋ ಸ್ಟುಡಿಯೋದಲ್ಲಿ ಇರೋದಕ್ಕೆ.
akashavani ಯ ಸ್ಟುಡಿಯೋಗೆ ಬಂದಿದ್ದೀರಿ. ಈ ಒಂದು ವಿಶೇಷ ಸಂದರ್ಭ, akashavani ಗೆ ತೊಂಬತ್ತನೇ ವರ್ಷದ ಸಂದರ್ಭ. ಈ ಸಂದರ್ಭದಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ?
Ninety years hearty congratulations to All India Radio.
ವಾ,
ತೊಂಬತ್ತು ವರ್ಷಗಳ ಈ ಸುದೀರ್ಘ ಕಾಲದಲ್ಲೇ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ವ್ಯಕ್ತಿಗತವಾಗಿರ್ಬೋದು ಅಥವಾ ಒಂದು ಸೊಸೈಟಿಗಿರ್ಬೋದು. ಆಲ್ ಇಂಡಿಯಾ radio ನಿಜವಾಗ್ಲೂ ಬಹಳ ಖುಷಿಯಾಗತ್ತೆ.
ನೋಡಿ, ನಿಮ್ಮ ಆ ಧ್ವನಿಯಲ್ಲಿ ಎಷ್ಟು ಉತ್ಸಾಹ ಇದೆ. ನೀವು ಬಾಲ್ಯದಿಂದನೂ radio ಕೇಳ್ತಾ ಬಂದಾಗ ಎಷ್ಟು ಉತ್ಸಾಹ ಇಟ್ಕೊಂಡಿರ್ಬೋದು, ನಂತರ ದಿನಮಾನಗಳಲ್ಲಿ ಯಾವ ರೀತಿ radio ಮಹತ್ವ ಎಷ್ಟಿದೆ ಅಂತಂತ ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ದೀರಿ ನೀವು.
ಹೌದು ಹೌದು.
ಈ ಈ radio ದೊಂದಿಗಿನ ಒಂದು ಸಹವಾಸ, ಒಂದು ಒಡನಾಟ, ಒಂದು ಪ್ರೀತಿ, ಒಂದು ಅಭಿಮಾನ ಯಾವಾಗ ಶುರು ಆಯಿತು ಸರ್?
ಇಲ್ಲ, ಬಹಳ ವರ್ಷಗಳ ಹಿಂದೆನೇ ಶುರು ಆಯಿತು ಅದು.
ಹ್ಞೂ
ನನ್ನ ಬ್ಯಾಕ್ಗ್ರೌಂಡಿಂದ ನಾನು ಯಾವಾಗಲೂ ಜಾಸ್ತಿ ಹಿಂದಿ ಸಾಂಗ್ಸ್ ಕೇಳ್ತಾ ಇದ್ವಿ. ಅದು ನಮ್ಮ ತಾಯಿಯಿಂದ ಬಂದಿದ್ದು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ ಬಹಳ ಬಾಂಬೆ ವಿವಿಧ ಭಾರತಿ ಭಾಳ ಕೇಳೋರು. ಸೊ ಹಾಗಾಗಿ ನಾವು ಹಿಂದಿ ಹಾಡುಗಳ ಹುಚ್ಚು ಬಹಳ ಹಿಡೀತು ನಮಗೆ ಸಣ್ಣ ವಯಸ್ಸಿನಲ್ಲೇ.
ಹ್ಞೂ ಹ್ಞೂ ವಾವ್,
ನಿಜವಾಗ್ಲೂ ನಾನು ಮೊದಲನೇ ಪ್ರೋಗ್ರಾಮ್ನ ಕೇಳಿದ್ದು ಅಂತ ಹೇಳಿದ್ರೆ ನನ್ನ ಜೀವನದಲ್ಲಿ ಆಪ್ಕಿ ಫರ್ಮಾಯಿಶ್.
ಹಾಂ, ವಾವ್,
ಅದಾದಮೇಲೆ ಮಂಚ ಗೀತ್ ಕೇಳ್ತಾ ಇದ್ವಿ.
ಹ್ಞೂ
ಅದಾದಮೇಲೆ ಬಾಂಬೆ ವಿವಿಧ ಭಾರತಿನಲ್ಲಿ ಸಾಕಷ್ಟು ಹೊಸ ಹೊಸ ಪ್ರೋಗ್ರಾಮ್ಗಳು ತಂದರು. ಎಸ್ ಎಮ್ ಎಸ್ಗೆ ಬಹಾನೆ, ವಿ ಬಿ ಎಸ್ಗೆ ತರಾನೆ ಇರ್ಬೋದು, ಮಂಚ ಗೀತ್ ಇರ್ಬೋದು, ಆಮೇಲೆ ಆಪ್ಕಿ ಫರ್ಮಾಯಿಶ್ ಇರ್ಬೋದು.
ಹ್ಞೂ
ಸೋಮವಾರ ಸಾಯಂಕಾಲ ಏಳು ಮುಕ್ಕಾಲಿಗೆ ಪತ್ರಾವಳಿ ಅಂತ ಇರೋದು, ಅದಕ್ಕೂ ನಾನು ಪತ್ರಗಳನ್ನು ಬರಿತಾ ಇದ್ದೆ, ಬಾಂಬೆಗೆ ಬರಿತಾ ಇದ್ದೆ.
ಹ್ಞೂ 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 ಬಾಂಬೆಗೆ ಬರೀತಿದ್ರಿ? ವಾವ್, ಹ್ಞೂ
ಅದು ಪ್ರತಿ ತಿಂಗಳು ಒಂದು ನಲವತ್ತು ಕಾಗದಗಳನ್ನು ಬರಿತಾ ಇದ್ದೆ. ಅಂದರೆ ವಾರಕ್ಕೆ ಹತ್ತು, ಐದು ಆಪ್ಕೆ ಫರ್ಮಾಯಿಶು, ಐದು ಮಂಚ ಗೀತು.
ಹೋ ವಾವ್. ಅಲ್ಲಿ ಮತ್ತು ನಮ್ಮ ಕರ್ನಾಟಕದ ಆಕಾಶವಾಣಿಗಳಿಗೆ, ಇಲ್ಲಿಯ ಬೆಂಗಳೂರಿಗೆ
ಇಲ್ಲಿ ನನಗೆ ಇಲ್ಲಿ ಆವಾಗ ನನಗೆ ಇಲ್ಲಿ ಯಾವ ಥರ ವ್ಯವಸ್ಥೆ ಇತ್ತು ನನಗೆ ಗೊತ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ನಾವು ಅಲ್ಲಿಗೆ ಬರಿತಾ ಇದ್ವಿ.
ಸೊ ಅದು ಒಂದು ರೂಢಿ ನಿಮಗೆ, ಸತತವಾಗಿ ಕಾರ್ಯಕ್ರಮ ಕೇಳಿ ತುಂಬ ನಿಮಗೆ ಇಷ್ಟ ಆಗ್ತಿತ್ತು.
ನಾವು
ಹಾಗಾಗಿ ಅಲ್ಲಿ ಫರ್ಮಾಯಿಶ್ ಅಂತಂದಾಗ ನಿಮ್ಮದು ಒಂದು ಫರ್ಮಾಯಿಶನ್ನು ನೀವು ಕೇಳಿಸ್ತಿದ್ರಿ.
ಹಾಂ ಹಾಂ ನಾವು ಪರ್ಮಿಷನ್ ಬರ್ತಾ ಕೇಳ್ತಾ ಇದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಕಾಯ್ಕೊಂಡು ಕೊಡ್ತಾ ಇದ್ವಿ. ನಮ್ಗೆ ಹೆಂಗೈತೆ ಅಂತ ಹೇಳಿದ್ರೆ, ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಮಂಡೇ ಟು ಫ್ರೈಡೇ ಸ್ಕೂಲು, ಅದಕ್ಕೆ ನಾವು ಏನು ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ಆ ಕಾಗದದಲ್ಲೇ ಬರಿತಾ ಇದ್ವಿ, ರೆಡ್ ಇಂಕಲ್ಲಿ ಬರಿತಾ ಇದ್ವಿ, ದಯವಿಟ್ಟು ಸಾಟರ್ಡೆ ಅಥವಾ ಸಂಡೇ ಹಾಡನ್ನು ಪ್ಲೇ ಮಾಡಿ ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ ಹ್ಞೂ ಓ ನೋಡಿ.
ಮಾಡ್ತಾಯಿದ್ರು ನೋಡಿ. ಅದು ನಾವು ಸಾಟರ್ಡೇ ಒಂದೂವರೆಗೆ ಬಂದು ಕೂತ್ಕೊಂಡ್ಬಿಟ್ರೆ ಒನ್ ಅವರ್ ಯಾವುದು ಕೇಳಿದೆ ಅದನ್ನು ಕಂಪ್ಲೀಟಾಗಿ ಕೇಳ್ಬಿಟ್ಟು ಪ್ರೋಗ್ರಾಮ್ ಆಮೇಲೆ ಊಟ ಮಾಡ್ತಾಯಿದ್ವಿ.
ಹಾಂ, ಹೌದೌದು.
ಸಂಡೇ ಅಂತೂ ರಜಾ, ಸೊ ಹಾಗಾಗಿ ಅದು ಕೇಳ್ತಾ ಇದ್ವಿ ನಾವು.
ಹ್ಞೂ
ಆ ಹಾಡು ಬರೋದಕ್ಕೋಸ್ಕರ ಅದು ತಿಂಗಳಿಗೆ ಒಂದೋ ಎರಡೋ ಬರೋದು, ಬಟ್ ಪ್ರತಿ ವಾರನೂ ಕೇಳ್ತಾ ಇದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಖುಷಿ ಆಗೋದು ಅಂತ ಹೇಳಿದ್ರೆ, ನಮ್ಮ ಹೆಸರು ನಮ್ಮ ಹಾಡು ಕೇಳಿದ್ದು ಇದು ಬರೋದು ಕೇಳಿದ್ರೆ ಬರ್ತಿತ್ತಲ್ಲ.
ಬರ್ತಿತ್ತಾ? ಹಾಂ, radio ದಲ್ಲಿ ನಿಮ್ಮ ಹೆಸರು ಬಂದು ಅಂದ್ಕೊಳ್ಳಿ, ಆಮೇಲೆ ಮತ್ತೆ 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 ನಮ್ಮ ಹೆಸರು ಬಂತಲ್ಲ ಅದನ್ನು ಕೇಳಬೇಕು ಅಂತಂದಾಗ ರೆಕಾರ್ಡ್ ಮಾಡ್ತಿದ್ರು ಕೆಲವರು.
ಹಾಂ ಹಾಂ ಅದನ್ನು ರೆಕಾರ್ಡ್ ಅದನ್ನು ರೆಕಾರ್ಡ್ ಮಾಡ್ತಾ ಇದ್ವಿ ನಾವು.
ಮಾಡಿದ್ದೀರಾ?
ಅದು ಮಾಡಿದ್ದೀವಿ. ನೀವು ಬೇ ನೀವು ನೀವು ಅದನ್ನು ಕೇಳ್ಬೋದು.
ಎಲ್ಲಿ ಕೇಳಿಸಿ, ನಿಮ್ಮ ಹತ್ರ ಇದ್ದರೆ ಹಾಂ ಕೇಳಿಸಿ ಕೇಳಿಸಿ.
ನೀವು ಅದನ್ನು ಇದನ್ನು ಒಂದು ಆಪ್ಕಿ ಫರ್ಮಾಯಿಷಲ್ಲಿ ನಮ್ಮ ಹಾಡು ಕೇಳಿರೋದನ್ನು ನೀವು ಕೇಳ್ಬೋದು, ರೆಕಾರ್ಡಿಂಗ್ ಕೇಳ್ಬೋದು ಇದನ್ನು.
ಹಾಂ ಹಾಂ ಕೇಳಿಸಿ ಕೇಳಿಸಿ, ರೆಕಾರ್ಡಿಂಗ್ ಇಟ್ಕೊಂಡಿದ್ದೀರಿ.
ಹಾಂ,
विविध भारती पर कार्यक्रम आपकी फरमाइश में आप सभी का स्वागत करती हूँ। मैं नेहा शर्मा। कार्यक्रम की शुरुआत करते हैं जिंदा दिल फिल्म के गीत से और इस गीत के लिए फरमाइशें आई हैं आप सभी की। राजाजी नगर बंगलुरु से NR Prasad, अखिला प्रसाद और सुशील प्रसाद, धरसीवा से छेदुलाल यादव।
ಸೊ NR Prasad ಅವರು ಬೆಂಗಳೂರಿಂದ ಬರ್ತಿತ್ತು.
ಹೀಗೆ ಈ ಥರ ಹಿಂಗೆ ಕೇಳ್ತಾ ಇದ್ವಿ.
ಹಾಂ,
ಈ ಥರ ನಾವು ಹಾಡುಗಳನ್ನ ಕೇಳ್ತಾ ಇದ್ವಿ. ಅದನ್ನು ಅಲ್ಲಿ ಬೆಂಗಳೂರು ವಿವಿಧ ಭಾರತಿ ಅದನ್ನು ರಿಲೇ ಮಾಡೋರು.
ಹ್ಞೂ ಹ್ಞೂ
ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಬೆಂಗಳೂರು ವಿವಿಧ ಭಾರತಿ, ಬಾಂಬೆ ವಿವಿಧ ಭಾರತಿ ರಿಲೇ ಮಾಡೋರು.
ಸರಿ ಸರಿ ಸರಿ, ಹೌದು ಹೌದು,
ಸೊ ಒಂದೂವರೆಯಿಂದ ಎರಡೂವರೆ ತನಕ ಮಂಚಾಯಿ ಗೀತು, ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ ತನಕ ಈ ಪ್ರೋಗ್ರಾಮ್ ಕೇಳ್ತಾ ಇದ್ವಿ.
ಅಷ್ಟೇ ಅಷ್ಟೇ.
ಅದು ಬಿಟ್ಟು ನಮಗೆ ಬಹಳ ಇಷ್ಟವಾದ ಕಾರ್ಯಕ್ರಮ ಅಂದರೆ ಜೈಮಾಲ, ಛಾಯಾಗೀತ್, ಆಜ್ಕೆ ಫನ್ಕಾರ, ಇದು ಮೂರೂ ಬೆಂಗಳೂರು ವಿವಿಧ ಭಾರತಿನೂ ರಿಲೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹಾಂ, ಸೊ ನೀವು ಬೆಂಗಳೂರು akashavani ನೇ ಕೇಳ್ತಿದ್ರಿ, ಅಲ್ಲಿ ಮುಂಬೈ ಕಾರ್ಯಕ್ರಮಗಳು ಬರ್ತಿತ್ತು.
ಅದನ್ನು ಭಾಳಷ್ಟು ಕೇಳ್ತಾ ಇದ್ವಿ. ಮುಂಬೈ ಕಡೆ ರಿಲೇ ಕೇಳ್ತಾ ಕೇಳ್ತಾ ಇದ್ವಿ.
ಹೌದು ಹೌದು ಹೌದು.
ನಮಗೆ ಎಷ್ಟು ಅಂದರೆ ನೀವು ನಗ್ತೀರ, ನಮಗೆ ನಮ್ಗೆ ಎಷ್ಟು ಹುಚ್ಚು ಅಂತ ಹೇಳಿದ್ರೆ radio ಕೇಳ್ತಾನೂ ತೆಗೊ ಒಂದು ಫೋಟೋ ತಗೊಂಡಿದ್ದೀವಿ.
ಹಾಂ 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 ನೋಡಿ,
ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಈ ಫೋಟೋನ. ನಮ್ಮದು ಒಂದು radio ಇದೆ, ನಾಲ್ಕು ಜನ ನಮ್ಮ ಅಣ್ಣ ತಮ್ಮಂದ್ರ ಜೊತೆಗೆ, ಸ್ನೇಹಿತರು, ನಮ್ಮ ತಂಗಿಯರ ಜೊತೆಗೆ ಸೇರಿಕೊಂಡು radio ಕೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ, ನಿಮ್ಮೆಲ್ಲ ಸ್ನೇಹಿತರು, ಅಣ್ಣ ತಮ್ಮಂದಿರು, ಹಾಂ ಹಾಂ, ತಂಗಿಯರ ಜೊತೆಗೆ. ಹಾಂ, ಭಾಳ ಚೆನ್ನಾಗಿ ಒಂದು
ಅದ್ರಲ್ಲಿ ವಿವಿಧ ಭಾರತಿ ಕೇಳ್ತಾ ಇರೋದೇ ಫೋಟೋ ತಗೊಂಡಿದ್ದೀವಿ ನಾವು ಮಧ್ಯಾಹ್ನ.
ತುಂಬ ಸುಂದರವಾದ ಸುಂದರವಾದ ಭಾವಚಿತ್ರ. ಎಷ್ಟು ವರ್ಷದ ಹಿಂದಿಂದ ತೆಗೆದಿದ್ದು?
ಇದು ಒಂದು ಆಲ್ಮೋಸ್ಟ್ ಒಂದು ನಲವತ್ತು ನಲವತ್ತೆರಡು ವರ್ಷದ ಹಿಂದೆ ತಗೊಂಡಿದ್ವಿ ನಾವು.
ನಲವತ್ತು ನಲವತ್ತೆರಡು ವರ್ಷದ ಹಿಂದಿನ ಫೋಟೋ ಅಲ್ವಾ?
ತುಂಬ ಸಣ್ಣವರಿದ್ವಿ.
ಆ ನೆನಪುಗಳು ನಮ್ಮ ಸ್ವತಃ ನಮ್ಮ ತಲೆಯಲ್ಲಿದ್ದಂತಹ ನೆನಪುಗಳಿದೆಯಲ್ಲ, ಅದು ತುಂಬ ನಮ್ಗೆ ಕಾಡ್ತದೆ.
ಹೌದು ಹೌದು, ಹ್ಞೂ ಹ್ಞೂ ಹೌದು ಹೌದು
ಎಷ್ಟು ನಮಗೆ ಪ್ರಭಾವ ಬೀರಿದೆ akashavani ಅಂತ ಅನ್ನೋದು ಭಾಳ ವಿಶೇಷನೇ. ಈಗ ಸರ್, akashavani ಯ ಕಾರ್ಯಕ್ರಮಗಳು ನಿಮಗೆ ತುಂಬ ಪ್ರಭಾವ ಬೀರಿವೆ.
ಹೌದು ಹೌದು
ನೀವು ಹಿರಿಯರಾಗಿ ಮತ್ತು ಬೇರೆ ಅನೇಕ ದೃಷ್ಟಿಗಳಿಂದ radio ಎಷ್ಟು ಮಹತ್ವ ಅಂತ ಹೇಳಿ ನೀವು ಅದನ್ನು ಅವಲೋಕನ ಮಾಡ್ತೀರಿ.
ಹೌದು ಸರ್, ಹೌದು ಸರ್.
ಅದು ಬೇಕು ಮುಖ್ಯ ನಮಗೆ.
ಹ್ಞೂ
ಅಂದರೆ ಸಾಮಾನ್ಯ ಕೇಳುಗರು ಬೇರೆ, ಅವಲೋಕನ ಮಾಡ್ತಾ ಅದು ಇದರಲ್ಲಿ ಏನು ಇರಬೇಕಿತ್ತು, ಏನು ಇರಬಾರ್ದಿತ್ತು ಅಂತ ಅನ್ನೋ ಸಲಹೆ ಸೂಚನೆಗಳನ್ನು ಕೂಡ ಕೊಡೋ ಹಂತಕ್ಕೆ ನೀವು ಮಾಡಿದ್ದೀರಿ.
ಹ್ಞೂ
ನಿಮ್ಮ ಬಗ್ಗೆ ಒಂದು ಅಪಾರವಾದಂಥ ಗೌರವ.
ಹೌದು
akashavani ಗೆ ನೀವು ಬಂದರೆ NR Prasad ಅವರು ಏನಾದರೂ ಒಂದು ಸಲಹೆ ಸೂಚನೆ ತರ್ತಾರೆ ಅಂತಂತ ಹೇಳಿ ಒಂದು ವಾಡಿಕೆ.
ಹೌದು
ಆ ರೀತಿ ಇರಬೇಕು. ಅಂದರೆ ಬರೀ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಷ್ಟೇ ಹೇಳ್ತಾ ಹೋದರೆ ಸಲಹೆ ಸೂಚನೆಗಳನ್ನು ಕೂಡ ನಾವು ಬಯಸ್ತೀವಲ್ಲ ಕೇಳುಗರಿಂದ, ಅದು ಬೇಕಾಗತ್ತೆ.
ಹ್ಞೂ ಹೌದು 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 ಹೌದು.
ಬೇರೆ ಏನೇನು ಕಾರ್ಯಕ್ರಮಗಳನ್ನು ಕೇಳ್ತಿದ್ರಿ, ನಿಮಗೆ ಬಹಳ ಪ್ರಭಾವ ಬೀರಿದ್ದು ಏನೇನು?
ನಿಜವಾಗ್ಲೂ ಕೇಳಬೇಕು ಅಂತ ಹೇಳಿದ್ರೆ ನಾನು ಬೆಂಗಳೂರದು ಎರಡು ಸ್ಟೇಷನ್ ಕೇಳೇ ಕೇಳ್ತೀನಿ, ಎಫ್ ಎಮ್ ರೈನ್ಬೋ ಮತ್ತು ವಿವಿಧ ಭಾರತಿ, ಇದೆರಡು ಖಂಡಿತ ಕೇಳ್ತೀನಿ.
ಹ್ಞೂ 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 ಹ್ಞೂ
ಇದು ಬಿಟ್ಟು ನಾನು ನಾಲ್ಕೈದು ಬೇರೆ ಇದು ಕೇಳ್ತೀನಿ. ಅದರಲ್ಲಿ ನನಗೆ ಬಹಳ ಮೆಚ್ಚಿನವಾದದ್ದು ಅಂತ ಹೇಳಿದ್ರೆ F M gold Delhi, ಅಲ್ಲಿ ವಿವಿಧ ಭಾರತಿ ಡೆಲ್ಲಿ, ಇದು ಮೂರು ನನಗೆ ಬಹಳ ಅಚ್ಚುಮೆಚ್ಚಿನ radio ಸ್ಟೇಷನ್ಗಳು.
wow. ಹ್ಞೂ ಹ್ಞೂ. ವಾ,
ಇವತ್ತಿಗೂ ಕೇಳ್ತೀನಿ, ಮೊದಲೂ ಕೇಳ್ತಾ ಇದ್ದೆ. ಅದರಲ್ಲೂ ನಿಮ್ಮದು ನ್ಯೂಸ್ ಆನ್ ಏರ್ ಬಂದ ಮೇಲಂತೂ ಬಹಳಷ್ಟು ಬಹಳಷ್ಟು ನನಗೆ radio ಸ್ಟೇಷನ್ಸ್ ಕೇಳ್ತೀನಿ.
ನ್ಯೂಸ್ ಆನ್ ಆ್ಯಪ್. ಹ್ಞೂ. ಓ,
ಅದರಲ್ಲಿ ಒಂದು ಹೇಳ್ತೀನಿ, ನನ್ನ ಕೊಡುಗೆ ಎಫ್ ಎಮ್ ರೈನ್ಬೋ ಅವ್ರಿಗೆ.
ಹಾಂ,
ಎಫ್ ಎಮ್ ರೈನ್ಬೋಯಿಂದ ನನಗೆ ಬಂದಿರುತ್ತಂತ ಎರಡನ್ನೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಾವ್,
ಒಂದು ಏನಂತ ಹೇಳಿದ್ರೆ, ನನ್ನ ಸಲಹೆ ಸೂಚನೆಗಳು ತುಂಬ ತಗೊಳ್ತಾರೆ ಸರ್.
ಓಕೆ ಓಕೆ, ಹಾಂ,
ನಿಜವಾಗ್ಲೂ ನೀವು ಯಾವುದೇ radio ಸ್ಟೇಷನ್ಗೆ ಹೋಗಿ ನೀವು ನೋಡಿ, ಕಂಟೆಂಟ್ ಇರ್ಬೋದು, ಥೀಮ್ ಇರ್ಬೋದು, ಪ್ರೆಸೆಂಟೇಷನ್ ಇರ್ಬೋದು, ಹೆಚ್ಚು ಕಮ್ಮಿ ಎಲ್ಲಾನು ಒಂದೇ ಥರ ಇರುತ್ತೆ ಸರ್. ನಿಜವಾಗ್ಲೂ
ಎಸ್ ಎಸ್, ಎಲ್ಲವೂ ಕೂಡ ಒಂದೇ ಥರ ಇರುತ್ತೆ ಅಂತ ಅನ್ನೋದನ್ನು ಗಮನಿಸಿದಿರಿ ನೀವು.
ಒಂದೇ ಒಂಥರ ಇರುತ್ತೆ.
ಹ್ಞೂ
ಅದರಲ್ಲಿ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಎಫ್ ಎಮ್ ರೈನ್ಬೋದಲ್ಲಿ ನಾನು ಒಂದು ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಕೇಳಿದ್ಮೇಲೆ ಫಸ್ಟ್ ಟೈಮ್ ಬಾಂಬೆ ವಿವಿಧ ಭಾರತಿಗೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಐದು ಸಿ ಡಿಗಳಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಸಾಂಗ್ಸ್ ಕಳಿಸಿದ್ರು.
ಹ್ಞೂ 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 ಹ್ಞೂ
ಇಲ್ಲಿಗೆ ಬಂತು, ಸಿ ಡಿ ಬಂತು, ಇಲ್ಲಿ ಅಪ್ಲೋಡ್ ಆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಅದಾಗಿ ಒಂದು ಮೂರ್ನಾಲ್ಕು ವರ್ಷದಲ್ಲಿ another five hundred songs got added.
ಹ್ಞೂ ಹ್ಞೂ
ನನಗೆ ಖುಷಿ ಕೊಡುವಂಥದ್ದು ಅಂತ ಹೇಳಿದ್ರೆ, ಆಲ್ ಇಂಡಿಯಾ ರೇಡಿಯೋದಿಂದ ನನಗೆ ಒಂದು ಬೆಸ್ಟ್ ಲಿಸ್ನರ್ ಅವಾರ್ಡ್ ಬಂದಿದೆಯಲ್ಲ, ಅದು ನನಗೆ ಬಹಳ ಬಹಳ ಖುಷಿ ಆಗುತ್ತೆ ಸರ್.
ಹಾಂ, ಸೂಪರ್ ಸೂಪರ್. ಸರ್, ಈಗ NR Prasad ಅವರೇ, ಮುಂಬೈ ಕೇಳ್ತಾ ಇದ್ರಿ, ಆಮೇಲೆ ದೆಹಲಿ ಕೇಂದ್ರ ಕಾರ್ಯಕ್ರಮ ಕೇಳ್ತಾ ಇದ್ದೀರಿ, ಇಡಿಯಾಗಿ ಆಕಾಶವಾಣಿಯನ್ನು ಒಟ್ಟಾಗಿ ನೋಡ್ತಾ ಇದ್ದೀರಿ ನೀವು.
ಹ್ಞೂ ಕೇಳ್ತಾ ಹೌದು
ನಿಮ್ಮ ಒಂದು ದೃಷ್ಟಿಕೋನ ಅಂದರೆ akashavani ಅಂತ ಅನ್ನೋದು ಒಂದು, ಬೆಂಗಳೂರು akashavani ಅಂತ ಅನ್ನೋದು ಆಫ್ಕೋರ್ಸ್ ನಾವು ಈ ಇದ್ದಂಥ ನಮ್ಮ ನಾಡಿನಲ್ಲಿದ್ದಂತಹ ಒಂದು ಒಳ್ಳೆಯ akashavani, ಇದ್ರ ಬಗ್ಗೆ ನಮ್ಮ ಬಗ್ಗೆ ಅಭಿಮಾನ ಇದ್ದೇ ಇರುತ್ತೆ.
ಹೌದು ಹೌದು ಸರ್, ಹೌದು. ಹ್ಞೂ ಹೌದು
ಆದರೆ ಆಕಾಶವಾಣಿಯನ್ನು ಇಡಿಯಾಗಿ ನೋಡೋದು, ಅಲ್ಲಿ ಕಾರ್ಯಕ್ರಮಗಳ ವಿಶೇಷತೆ ಏನು, ಅದನ್ನು ನಾವು ಇಲ್ಲಿ ಸಲಹೆ ಸೂಚನೆ ಕೊಟ್ಟು ಆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯವಾ ಇತ್ಯಾದಿ ಎಲ್ಲ ಒಂದು ವಿಚಾರಗಳನ್ನು ನಾವು ಇಲ್ಲಿ ಇಡಬಹುದು.
ಹೌದು ಹೌದು
ಬೆಸ್ಟ್ ಲಿಸ್ನರ್ ಅವಾರ್ಡ್ ಅಂತಂತೇಳಿ ದಿಲ್ಲಿಯಿಂದ ಕೊಡೋದೊಂದಿದೆಯಲ್ಲ, ಭಾಳ ವಿಶೇಷ, ಅದು ಬಹಳ ಅಪರೂಪನೂ ಕೂಡ.
ಬಿಡ್ದು ಹಾಂ ಹೌದು ಸರ್, ಹೌದು ಹೌದು.
ಅಲ್ಲಿ ಏನು ನಿಮಗೆ ಲಿಸ್ನರ್ ಅವಾರ್ಡ್ ಅಂತಂದರೆ ಏನಾದರೂ ಸರ್ಟಿಫಿಕೇಟ್ ಕೊಟ್ರಾ, ಅಥವಾ ಟೀ ಶರ್ಟ್ ಆಗಲಿ, ಏನೋ ಒಂದು ಗಿಫ್ಟ್ ಆಗಲಿ ಏನಾದ್ರು ಕೊಟ್ರಾ? ಹ್ಞೂ ಹ್ಞೂ
ಹಾಂ, ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಎಫ್ ಎಮ್ ಗೋಲ್ಡ್ ಡೆಲ್ಲಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ ಶುರು ಮಾಡಿದರು.
ಹ್ಞೂ ಹ್ಞೂ
ರುಪೇಲಿ ಪರದೇಕೆ ಸುನೇರಿ ಕಹಾನಿಯಾ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದರು.
ಹ್ಞೂ ಹ್ಞೂ
ಅದು ಬೆಂಗಳೂರು ಎಫ್ ಎಮ್ ರೈನ್ಬೋದಲ್ಲಿ ಎವ್ರಿ ಸಾಟರ್ಡೇಸ್ ಹತ್ತರಿಂದ ಹತ್ತುವರೆ ತನಕ ರಿಲೇ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಅದನ್ನು ಕೇಳಿಬಿಟ್ಟು ಅದರಲ್ಲಿ ಅವ್ರು ಕೇಳುವಂಥ ಪ್ರಶ್ನೆ, ಅದರಲ್ಲಿರೋ ಕಂಟೆಂಟು ಎಂಥ ಒಳ್ಳೆಯ ಪ್ರೋಗ್ರಾಮ್ ಅಂತ ಹೇಳಿದ್ರೆ ನನಗೆ ಬಹಳಷ್ಟು ಮಾಹಿತಿ ಮನೋರಂಜನೆ ಸಿಗ್ತದೆ.
ಹಾಂ, ಓ,
ಅದಕ್ಕೆ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅದಕ್ಕೆ ಲಿಸ್ನರ್ಸಿಂದ ರಿವ್ಯೂಸು ಮತ್ತು ಇದೆಲ್ಲ ಕೇಳಿದರು.
ಹ್ಞೂ ಹ್ಞೂ
ಅದನ್ನು ಕಳಿಸ್ಬೇಕು, ಅದನ್ನು ರೆಕಾರ್ಡಿಂಗ್ ಮಾಡಿ ಕಳಿಸ್ಬೇಕು ನೀವು. ಆವಾಗ ಆ ವಾಯ್ಸ್ ರೆಕಾರ್ಡಿಂಗ್ನಲ್ಲಿ ಆಲ್ ಓವರ್ ಇಂಡಿಯಾ ಕಳಿಸಿದ್ರಲ್ಲಿ ಕರ್ನಾಟಕದಿಂದ ನಾನು ಒಬ್ಬನೇ ಸೆಲೆಕ್ಟ್ ಆದೆ.
ಹ್ಞೂ,
ಸೊ ಆ ಆ ಇದಕ್ಕೋಸ್ಕರ ನನಗೆ best liver best listeners award ಸಿಕ್ತು ನನಗೆ.
ಸೂಪರ್.
ಒಂದು ನಿಮಗೆ ತೋರಿಸಿದೆ ನಮಗೆ ಇದು ಟೀ ಶರ್ಟು ಹಾಗೂ ಈ ಟೀ ಕಪ್ಪು ಇದನ್ನು ಕೊಟ್ಟಿದ್ದು ಕಟ್ಟು.
ಟೀ ಶರ್ಟು, ಹೌದೌದು. ಇನ್ನೊಂದು ಕಪ್ ಇದೆ, ಕಪ್ ಇದೆ. ಆಮೇಲೆ F M gold, F M rainbow ಅಂತಂತ ಹೇಳಿ ಆಕಾಶವಾಣಿದೊಂದು ಚಿಹ್ನೆ ಇದೆ.
ಹಾಂ, ಆಗ ಆಲ್ ಇಂಡಿಯಾ radio ದು ಇದೆ. ಹಾಂ,
ಅಂದರೆ ಇದ್ದಂತಹ ಒಂದು ಗಿಫ್ಟ್ ಅಂತಂದ್ರು ಅದು ಅದು ಏನಿದೆ ಅಂತ ಅನ್ನೋದು ಮುಖ್ಯ ಅಲ್ಲ, ವಸ್ತು ಮುಖ್ಯ ಅಲ್ಲ, ಒಂದು ಸ್ಮರಣಿಕೆ ಕೊಡ್ಬೋದು, ಅದು ಕೂಡ ದೊಡ್ಡ ಒಂದು ಕೊಡುಗೆನೇ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ನಾವು ಹೀಗೆ ರಾಷ್ಟ್ರಮಟ್ಟದಲ್ಲಿ ನಾವು ಗುರುತಿಸ್ಕೊಳ್ಳೋದು ಅದು ಸುಮ್ಮನೆ ಅಲ್ಲ, ಆ ನಮ್ಮ ಒಂದು ಕೇಳುವಿಕೆಯನ್ನು ಅವರು ಗಮನಿಸ್ತಾರೆ.
ಹ್ಞೂ ಹೌದು ಸರ್. ಹ್ಞೂ
ಸರ್, ಈಗ ಈ ಕಾರ್ಯಕ್ರಮಗಳನ್ನು ಕೇಳುವಂತಹ ಒಂದು ಪ್ರವೃತ್ತಿ ಅದು ಬಹಳ ಒಂದು ವಿಶೇಷವಾಗಿರುತ್ತೆ.
ಹ್ಞೂ ಹೌದು
ಅದರಿಂದ ಸಾಕಷ್ಟು ಜ್ಞಾನ ಬರ್ತದೆ ನಮಗೆ.
ಹೌದು ಸರ್.
ಮತ್ತು ಈ ಈ ಜ್ಞಾನ ಸಮರ್ಪಕವಾಗಿರಬೇಕು.
ಹೌದು ಹೌದು ಹೌದು. ಅದರಲ್ಲೂ ನಿಜವಾಗ್ಲೂ ನನಗೆ ಜ್ಞಾನ ಸಂಪಾದನೆ ಅಂತ ಹೇಳಿದ್ರೆ ಈ ಸಲಹೆ ಸೂಚನೆ ಎಷ್ಟು ಚೆನ್ನಾಗಿ ಕೊಡ್ತಾರೆ ಅಂತ ಹೇಳಿದ್ರೆ, ತಿರುಗಿ ನಾನು ಎಫ್ ಎಮ್ ಗೋಲ್ಡ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಹೌದು.
ನಿಜವಾಗ್ಲೂ ಅದು ಎಷ್ಟು ಉಪಯುಕ್ತ ಕಾರ್ಯಕ್ರಮ ಅಂತ ಹೇಳಿದ್ರೆ, ಒಂದು ಫೈನಾನ್ಸ್ ಮೇಲೆ ಒಂದು ಕಾರ್ಯಕ್ರಮ ಬರುತ್ತೆ ಎಫ್ ಎಮ್ ಗೋಲ್ಡಲ್ಲಿ, ಪ್ರತಿ ದಿವಸ ಆರೂವರೆಯಿಂದ ಏಳು ಬರುತ್ತೆ.
ಹಾಂ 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 ಹಾಂ
ಅದರಲ್ಲಿ ಲಿಸ್ನರ್ಸ್, ಶ್ರೋತೃಗಳು ಕರೆ ಮಾಡಿ ನಿಮಗೆ ಅಡ್ವೈಸ್ ಬೇಕು, ಇದು ಬೇಕು, ಸಲಹೆ ಸೂಚನೆ ಎಲ್ಲವನ್ನು ಕೊಡ್ತಾರೆ.
ಹಾಂ ಹಾಂ ಹಾಂ
ಅದು ಎಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ, ಎಂಥ ವಂಡರ್ಫುಲ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಅದರಲ್ಲಿ ನಿಮಗೆ ಸ್ಟಾಕ್ ಮಾರ್ಕೆಟ್ ಇರ್ಬೋದು, I T R filing ಇರ್ಬೋದು, ಫೈನಾನ್ಸ್ ಇರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಎಲ್ ಐ ಸಿ ಇರ್ಬೋದು, any disputes with the bank ಇರ್ಬೋದು, ಎಲ್ ಐ ಸಿ, ಯಾವುದೇ ಪ್ರಶ್ನೆ ಕೇಳಿ ನೀವು ಫೈನಾನ್ಸ್ ಸೆಕ್ಟರ್ನಲ್ಲಿ ಅಲ್ಲಿರೋ ಎಕ್ಸ್ಪರ್ಟು ನಿಮಗೆ ಅದಕ್ಕೆ ಆನ್ಸರ್ ಕೊಡ್ತಾರೆ.
ಹಾಂ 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 ವಾ ಹ್ಞೂ
ನಾನು ಸ್ಟಾಕ್ ಮಾರ್ಕೆಟಲ್ಲಿ ರೆಗ್ಯುಲರ್ ಆಗಿ ಟ್ರೇಡರ್ ನಾನು. Frankly I want to share that thousands of rupees profit I made ಆಕಾಶವಾಣಿಯಿಂದ.
ಹ್ಞೂ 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 ಆಕಾಶವಾಣಿಯಿಂದ ಕಾರ್ಯಕ್ರಮ ಕೇಳಿ
ಕಾರ್ಯಕ್ರಮ ಕೇಳಿ ಅವರು ಕೊಡೋ ಸಲಹೆ ಸೂಚನೆ ಮೇಲೆ ನಾನು ಇಷ್ಟೊಂದು ಹಣ ಗಳಿಸಿದ್ದೇನೆ.
ಎಷ್ಟು
ಈತನ ಜ್ಞಾನ ಸಂಪಾದನೆ ಮಾಡೋದು ಅಂತ ಹೇಳಿದ್ರೆ only and one and only All India Radio can only can happen sir. ಹಾಂ,
akashavani ತನ್ನ ಒಂದು ಅಸ್ತಿತ್ವವನ್ನು ಎಷ್ಟು ಪ್ರಖರವಾಗಿ ಇಟ್ಕೊಂಡಿದೆ ಅಂತ.
ನಿಜವಾಗ್ಲೂ ಸರ್, ನಿಜವಾಗ್ಲೂ ಹೇಳ್ತೇನೆ, ಇದಿಷ್ಟು ಫ್ರೀ ಆಫ್ ಕಾಸ್ಟ್.
ಹೌದೌದು. ಹ್ಞೂ
ಜನಗಳಿಗೆ ಎಷ್ಟು ಗೊತ್ತಿಲ್ಲ ಎಷ್ಟು ಪವರ್ಫುಲ್ ಇದು ಆಲ್ ಇಂಡಿಯಾ radio ಅಂತ ಹೇಳಿದ್ರೆ, ಎಷ್ಟು ಮಾಹಿತಿ ಮನರಂಜನೆ ಸಿಗುತ್ತೆ ಅಂತ ಹೇಳಿದ್ರೆ ಬಹಳ ಉಪಯುಕ್ತವಾಗಿದೆ ಸರ್ ನಿಜವಾಗ್ಲೂ.
ಹೌದೌದೌದು. ನೀವು ಹಣಕಾಸಿನ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರಿ, ಇದರಿಂದ ಸಾಕಷ್ಟು ಲಾಭ ನನಗೆ ಆಯಿತು ಅಂತ ಹೇಳಿದ್ರಿ. ಈ ಲಾಭವನ್ನು ನಮ್ಮ ಉಳಿದ ಎಲ್ಲ ಕೇಳುಗರು ಕೂಡ ಪಡ್ಕೋಬೇಕು. ಪಡ್ಕೊಳ್ಳೋ ರೀತಿಯಾದಂಥ ಅನೇಕ ಕಾರ್ಯಕ್ರಮಗಳಿವೆ. ಈಗ ಜ್ಞಾನ ಅಂತ ಅನ್ನೋದು ಬೇರೆ ಬೇರೆ ಮೂಲಗಳಿಂದ ಬರುತ್ತೆ ನಿಜ, ಆದರೆ akashavani ಕೊಡುವಂತಹ ಒಂದು ಸ್ಪಷ್ಟವಾದಂತಹ ಜ್ಞಾನ ಇದೆಯಲ್ಲ, ಅದು ನಿಖರವಾದ ಜ್ಞಾನ.
ಹೌದು, ಖಂಡಿತ ಇದೆ ಸರ್. ಹೌದು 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 ಸರ್,
ನಾವು ಯಾವುದೇ ಟಿ ಆರ್ ಪಿಗಳಿಗಾಗಿ ಕಾರ್ಯಕ್ರಮ ಮಾಡಲ್ಲ.
ಹೌದು ಸರ್.
ಸರ್, ನಿಮ್ಮ ಓದು ಏನು?
Basically I am a mechanical engineer.
ಹ್ಞೂ ಹ್ಞೂ
ನಾನು ಒಂದು ಕಂಪ್ನಿನಲ್ಲೇ ಸಾಕಷ್ಟು ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ ಸಾಕು ಅನ್ನಿಸ್ತು.
ಹ್ಞೂ
ಅಂದರೆ ಇಂಜಿನಿಯರ್ಗೆ ಮೆನ್ ಮೆಷಿನ್ ಮೆಟೀರಿಯಲ್ ಈ ತ್ರೀ ಎಮ್ಸಿಂದ ತುಂಬ ದೂರ ಆಗ್ಬಿಟ್ಟು ಏನಾದ್ರು ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ನನಗನ್ನಿಸ್ತು.
ಓ ಹ್ಞೂ ಹ್ಞೂ ಹ್ಞೂ
ಒಂದು ಹೊಸದು ಕಲಿಯೋಣ, ಒಂದು ವಿಭಿನ್ನವಾಗಿರೋದು ಕಲಿಯೋಣ ಅಂತ ಹೇಳ್ಬಿಟ್ಟು ನಾನು ಸ್ಟಾಕ್ ಟ್ರೇಡಿಂಗ್ನಲ್ಲೇ ಸ್ಟಾರ್ಟ್ ಮಾಡಿದೆ.
ಹಾಂ.
ನಾನು ಭಾಳಷ್ಟು ಸಕ್ಸಸ್ ಬಂದೆ, ಸಂಪಾದನೆ ಮಾಡಿದೆ.
ನಿಮ್ಮಂಥ ಸೂಕ್ಷ್ಮ ಕೇಳುಗರು ಆ radio ಬಗೆಗಿನ ಒಂದು ಮಹತ್ವವನ್ನು ಹೆಚ್ಚಿಗೆ ಮಾಡ್ತಾರೆ.
ಹ್ಞೂ ಹೌದು ಸರ್.
radio ಅಂತ ಅನ್ನೋದು ನಿತ್ಯ ಸಂಗಾತಿ ಆಗಬೇಕು ನಮಗೆ, ಯಾವುದೇ ತೊಂದರೆ ಕೊಡಲ್ಲ, ನಮಗೆ ಡಿಸ್ಟರ್ಬ್ ಮಾಡಲ್ಲ, ನಮ್ಮ ಕೆಲಸ ಕಾರ್ಯಗಳಿಗೆ ಯಾವುದೇ ಅಡೆತಡೆಗಳಿಲ್ಲದೇ ನಮಗೆ ಜ್ಞಾನವನ್ನು ಸತತವಾಗಿ ನೀಡುವಂಥ ಏಕೈಕ ಮಾಧ್ಯಮ akashavani.
ಹ್ಞೂ ಹೌದು ಹೌದು.
ಈಗ ನಾಡಿನಾದ್ಯಂತ ನೀವು ಅನೇಕ ಆಕಾಶವಾಣಿಗಳನ್ನು ಬಹುಶಃ ಟ್ಯೂನ್ ಮಾಡ್ತೀರಿ.
ನ್ಯೂಸ್ ಆನ್ ಏರ್ನಲ್ಲಿ ಕೇಳ್ತೀನಿ ನಾನು. ಇದು ಒಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಬಹಳ ಮುಖ್ಯವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬೆಂಗಳೂರು ಆಕಾಶವಾಣಿನಲ್ಲಿ ನೀವು ವಿವಿಧ ಭಾರತಿನೇ ತಗೊಳ್ಳಿ ಅಥವಾ ಎಫ್ ಎಮ್ ರೈನ್ಬೋ ತಗೊಳ್ಳಿ, ಈ ಫೈನಾನ್ಸ್ ಬಗ್ಗೆ ಫೈನಾನ್ಸ್ ಬಗ್ಗೆ ಒಂದು ಕನಿಷ್ಠ ಪಕ್ಷ ಅರ್ಧ ಗಂಟೆ ಪ್ರೋಗ್ರಾಮ್ ಪರ್ ಡೇ ನೀವು ಮಾಡೋದು ಉತ್ತಮ ಅಂತ ಹೇಳ್ತೀನಿ.
ಹಾಂ ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳ್ತೀನಿ, there is a going to be a revolution in India for the G D P and economics of India.
ಹ್ಞೂ
Banking sector, finance, G D P, economics ಈ ಬಗ್ಗೆ ನೀವು ಹೇಳಿದಾಗ ಇದರಲ್ಲಿ ಸಾಕಷ್ಟು ರೆವಲ್ಯೂಷನ್ ಆಗುವಂತಿದೆ.
ಹ್ಞೂ
ಜನಗಳಿಗೆ ಮಾಹಿತಿ ಬೇಕಾದ್ರೆ akashavani ಇದು ತೊಂಬತ್ತು ವರ್ಷಕ್ಕೆ ಬಂದಿದೆ, ಸಾಕಷ್ಟು ಅನುಭವಸ್ಥ ಒಂದು radio ಸ್ಟೇಷನ್ ಅಂತ ಹೇಳಿ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ನೀವು compare to any other private channels ಇದರಲ್ಲಿ ಬರುವ ಮಾಹಿತಿ ಮನರಂಜನೆ, ನೀವೇನು ಹೇಳ್ತೀರ ಇನ್ಫೋಟೈನ್ಮೆಂಟ್, ಯಾವ radio ಸ್ಟೇಷನ್ನು ಕೊಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೆ ಕಾಂಪಿಟೇಷನ್ನೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಏಕಮೇವ ದ್ವಿತೀಯ ಅಂತಂದಂಗೆ akashavani ಅಂತ ಅನ್ನೋದು.
ಬಹಳಷ್ಟು ಸ್ನೇಹಿತರು ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ನನಗೆ ನೀವು ಇವತ್ತು ಚೆನ್ನಾಗಿ ಮಾತಾಡಿದ್ರಿ, ಇವತ್ತು ಚೆನ್ನಾಗಿ ಇದು ಹೇಳಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ಟ್ರಿವಿಯಾ ಹೇಳಿದ್ದೀರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಮೆಸೇಜನ್ನು ಕಳಿಸ್ತಾರೆ.
ಹಾಂ ಹ್ಞೂ ಹ್ಞೂ
ನನಗೆ ನಿಜವಾಗ್ಲೂ ಅವರು ನನಗೆ ಇನ್ಸ್ಪೈರ್ ಮಾಡ್ತಾರೆ. ಆ ಶ್ರೋತೃಗಳ ಇನ್ಸ್ಪೈರಿಂದ ನಾನು ಹೆಚ್ಚಿನ ಮಾತನ್ನು ಆಡೋಕ್ಕೆ ಆಗತ್ತೆ ನನಗೆ.
ಹ್ಞೂ ವಾವ್
ನಿಜವಾಗ್ಲೂ ಅದು ಬಹಳ ಇಷ್ಟ ಆಗತ್ತೆ. ಬಹಳಷ್ಟು ಈ ಮಿತ್ರರು ಅದರಲ್ಲೂ ಅದ್ರ ಅದು ಬಿಟ್ಟು ನನಗೆ ಈ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಲ್ಲ ಆರ್ ಜೆ ಎಸ್ಸು ಅನೌನ್ಸರ್ಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ವಾವ್ ವಾವ್ ವಾವ್
ಅವ್ರು ನಿಜವಾಗ್ಲೂ ಅವರು ಎಷ್ಟು ಮಾಹಿತಿ ಮನರಂಜನೆ ಅವರು ಕೊಟ್ಟಿರೋ ಆ ಸಮಯದಲ್ಲಿ ಎಲ್ಲವನ್ನು ಹಾಡನ್ನು ಹಾ ಹಾಕ್ತಾ, ಹಾಡನ್ನು ಪ್ಲೇ ಮಾಡ್ತಾ, ಇದನ್ನು ಇನ್ಫಾರ್ಮೇಷನ್ನು ಕೊಡ್ತಾ ಎಷ್ಟು ಚೆನ್ನಾಗಿ ನಡೆಸ್ಕೊಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರ ಪ್ರೆಸೆಂಟೇಷನ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ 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 ಹ್ಯಾಟ್ಸ್ ಆಫ್ ಅಲ್ಲ ನೋಡಿ, ನಮಗೆ ಬಹುಶಃ ಇದರಲ್ಲಿ ಗೊತ್ತಾಗತ್ತೆ ನಮ್ಮ ಎಲ್ಲ ಉದ್ಘೋಷಕರ ಬಗ್ಗೆ ಒಳ್ಳೆ ಪ್ರೀತಿ ಇಟ್ಕೊಂಡಿದ್ದೀರಿ, ಅವ್ರ ಕೆಲಸವನ್ನು ಶ್ಲಾಘನೆ ಮಾಡ್ತಾ ಇದ್ದೀರಿ.
ಹೌದು, ಖಂಡಿತ ರೀ. ಶ್ರೋತೃ ಮಿತ್ರರು ಮಾತ್ರ ಅವರಿಗೆ ಅದಕ್ಕೆ ಹೇಳಿದ್ನಲ್ಲ, ಅವ್ರು bow down and I will salute them.
ಹ್ಞೂ
ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ.
ಹಾಂ
ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸ್ತಾರೆ, ಕೆಲವರು ವಾಟ್ಸಪ್ಪಲ್ಲಿ ಕಳಿಸ್ತಾರೆ.
ಹಾಂ ಹಾಂ
ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಸಮ್ಟೈಮ್ಸ್ I get emotional. ಅಷ್ಟು ಚೆನ್ನಾಗಿರೋ ವರ್ಡ್ಸ್ಗಳು ಯೂಸ್ ಮಾಡಿ ನನಗೆ ಮೆಸೇಜ್ ಕಳಿಸ್ತಾರೆ.
ವಾ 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 ಎಲ್ಲರನ್ನೂ ಪ್ರೀತಿ ಮಾಡುವಂಥ ಒಬ್ಬ ಕೇಳುಗರಾಗಿ, ಒಬ್ಬ ಹಿರಿಯರಾಗಿ ನೀವು ಒಳ್ಳೆಯ ಮಾತುಗಳನ್ನು ಅವರಿಗೆ ಹೇಳಿದ್ದೀರಾ. ಈ ಸಂದರ್ಭದಲ್ಲಿ ನಾವು ಪ್ರತಿಯಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂದರೆ ಈ ರೀತಿಯಾದಂಥ ಒಬ್ಬ ಕೇಳುಗರು ನಮಗೆ ಬೇಕು. ಬೇರೆ ಬೇರೆ ಕೇಳುಗರು ಇನ್ನೂ ಬೆಳೀಲಿ, ಆಕಾಶವಾಣಿಯನ್ನು ಬೆಳೆಸಲಿ, ಜೊತೆಯಾಗಿ ಸಾಗಲಿ ಅಂತಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ akashavani ಬಗ್ಗೆ ಒಂದು ಪ್ರಶಂಸೆಯನ್ನು ಇಷ್ಟು ವಿಸ್ತಾರವಾಗಿ ಹೇಳಿದ್ದೀರಾ ಸರ್, ತುಂಬ ಧನ್ಯವಾದ, ನಮಸ್ಕಾರ.
ಜಾಂಪಣ್ಣವರೇ, thank you very much. Really it was a great pleasure talking to you. I really enjoy talking to you and thanks to All All India Radio once again.
Thank you, thank you, thank you.
Thank you, thank you ಎಲ್ಲ, thanks a lot.
ಇದುವರೆಗೆ ಕೇಳುಗರಾದ NR Prasad ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತ.
ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.